namma metro ಕಾಮಗಾರಿ ವೇಳೆ ತಪ್ಪಿದ ಭಾರೀ ದುರಂತ. ಅಗರ ಬಳಿ ಮೆಟ್ರೋ ಕಾಮಗಾರಿ ವೇಳೆ ಅವಘಡ, ಆಯಾ ತಪ್ಪಿ ಬಿದ್ದ ಬೃಹತ್ ಕ್ರೇನ್. ಮೆಟ್ರೋ ನೀಲಿ ಮಾರ್ಗದ ಕಾಮಗಾರಿ ವೇಳೆ ಈ ಒಂದು ಅವಘಡ ನಡೆದಿರುವಂತಹದ್ದು. ಔಟರ್ ರಿಂಗ್ ರೋಡ್ ಸಂಪರ್ಕ ಕಲ್ಪಿಸುವಂತಹ ನೀಲಿ ಮಾರ್ಗ ಇಂದು ಮುಂಜಾನೆ ಆಯಾ ತಪ್ಪಿ ಕ್ರೇನ್ ಬಿದ್ದಿದೆ. ಉರುಳಿ ಬಿದ್ದಂತಹ ಕ್ರೇನ್ ಎತ್ತೋದಕ್ಕೆ ಹರಸಾಹಸವನ್ನ ಪಡುವಂತಹ ಪರಿಸ್ಥಿತಿ ಅಲ್ಲಿ ನಿರ್ಮಾಣವಾಗಿತ್ತು. ನಮ್ಮ metro ಕಾಮಗಾರಿ ವೇಳೆ ಭಾರೀ ದುರಂತವೊಂದು ತಪ್ಪಿದಂತಾಗಿದೆ. ಒಂದು ಕಡೆ ನೀವು ದೃಶ್ಯಾವಳಿಗಳಲ್ಲಿ ಗಮನಿಸಬಹುದು ಯಾವ ರೀತಿಯಾಗಿ ಕ್ರೇನ್ ಬಿದ್ದಿದೆ ಅನ್ನೋದನ್ನ. ಕಾಮಗಾರಿ ವೇಳೆ ಈ ಒಂದು ಅವಘಡ ಸಂಭವಿಸಿರುವುದು. ಆಯಾ ತಪ್ಪಿ ಬೃಹತ್ ಕ್ರೇನ್ ಉರುಳಿ ಬಿದ್ದಿದೆ. ಸದ್ಯಕ್ಕೆ ಯಾವುದೇ ಅಪಾಯ ಸಂಭವಿಸಿಲ್ಲ ಎನ್ನುವಂಥ ಮಾಹಿತಿ ಗೊತ್ತಾಗ್ತಾ ಇದೆ. ಮೆಟ್ರೋ ನೀಲಿ ಮಾರ್ಗದ ಕಾಮಗಾರಿ ಏನ್ ನಡೀತಾ ಇತ್ತು, ಈ ಕಾಮಗಾರಿಯ ಸಂದರ್ಭದಲ್ಲಿ ಆಯಾ ತಪ್ಪಿ ಈ ಒಂದು ಕ್ರೇನ್ ಉರುಳಿ ಬಿದ್ದಿರುವಂತಹದ್ದು. ಔಟರ್ ರಿಂಗ್ ರೋಡ್ ಸಂಪರ್ಕ ಕಲ್ಪಿಸುವಂತಹ ನೀಲಿ ಮಾರ್ಗ ಇಂದು ಮುಂಜಾನೆ ಈ ಒಂದು ಘಟನೆ ಜರುಗಿದೆ. ಆಯಾ ತಪ್ಪಿ ಕ್ರೇನ್ ಉರುಳಿ ಬಿದ್ದಿದೆ. ಈ ಹಿಂದೆಯೂ ಕೂಡ ನಾವು ಗಮನಿಸೋದಾದ್ರೆ ಒಂದಷ್ಟು BMRCLನ ಎಡವಟ್ಟುಗಳನ್ನ ನಾವು ಗಮನಿಸಬಹುದು. ಆದ್ರೆ ಇಲ್ಲಿ ಮಿಸ್ ಆಗಿ ಆಯಾ ತಪ್ಪಿ ಈ ಒಂದು ಕಾಮಗಾರಿ ವೇಳೆ ಸಂದರ್ಭದಲ್ಲಿ ಕ್ರೇನ್ ಉರುಳಿ ಬಿದ್ದಿದೆ. ಇನ್ನು ಮೆಟ್ರೋ ಕಾಮಗಾರಿ ವೇಳೆ ಕ್ರೇನ್ ಆಯಾ ತಪ್ಪಿ ಬಿದ್ದಿರುವಂತಹ ದೃಶ್ಯಾವಳಿಗಳನ್ನ ನೀವು TV5 screen ಮೇಲೆ ಗಮನಿಸ್ತಾ ಇದ್ದೀರಿ. ಇಂದು ಮುಂಜಾನೆ ಈ ಒಂದು ಕ್ರೇನ್ ಆಯಾ ತಪ್ಪಿ ಬಿದ್ದಿರುವಂತಹದ್ದು. ಉರುಳಿ ಬಿದ್ದ ಕ್ರೇನ್ ಅನ್ನ ಎತ್ತೋದಕ್ಕೆ ಅಲ್ಲಿ ಹರಸಾಹಸ ಪಡಬೇಕಾಗಿದೆ. ಇನ್ನು ನೀಲಿ ಮಾರ್ಗದ ಮೆಟ್ರೋ ಕಾಮಗಾರಿ ವೇಳೆ ನಡೆದಿರುವಂತಹ ದುರಂತ ಇದು. ಈ ಒಂದು ಸಂದರ್ಭದಲ್ಲಿ ಏನು ಅವಘಡ ಸಂಭವಿಸಿಲ್ಲ ಅನ್ನುವಂತಹ ಪ್ರಾಥಮಿಕ ಮಾಹಿತಿ ಗೊತ್ತಾಗ್ತಾ ಇದೆ. ಆಯಾ ತಪ್ಪಿ ಬಿದ್ದಂತಹ ಬೃಹತ್ ಕ್ರೇನ್.